ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಾವುದೇ ಕೊರತೆ ಆಗದಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಎಂದು ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಸಚಿವ ಸಂಪುಟ ದರ್ಜೆ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಕಾಲೇಜು ಶೈಕ್ಷಣಿಕ ವರ್ಷ ಪ್ರಾರಂಭಗೊಂಡ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಶ್ರೀಮತಿ ಇಂದಿರಾ ಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಸಿಡಿಸಿ ಸಮಿತಿಯ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಸಭೆ ನಡೆಸುವ ಮೂಲಕ ಈ ಮಾತು ಹೇಳಿದರು.
ಇವತ್ತು CDCಯ ವಿಶೇಷತೆ ಏನಿಲ್ಲ, ಇಲ್ಲಿಯ ಖರ್ಚು ವೆಚ್ಚಗಳನ್ನೆಲ್ಲ ನೋಡಿದ್ದೀವಿ. ಜೊತೆಗೆ ನಮ್ಮ ಕಾಲೇಜಲ್ಲಿ ಹೆಚ್ಚಾಗಿ ಈ ಸರಿ ನಮಗೆ ನ್ಯಾಕಿಂದ ಏನು ಬಂದಿದ್ರು, ಅದರಿಂದ ಇವತ್ತು ಗ್ರೇಡ್ 1, ಗ್ರೇಡ್ 2 ಅಲ್ಲ, B+ ಆಗಿರೋದ್ರಿಂದ ಅದು ಇವತ್ತು ಇಡೀ ರಾಜ್ಯದಲ್ಲಿ 30 ಶಾಲೆಗಳನ್ನು ಆಯ್ಕೆ ಮಾಡಿದ್ರಲ್ಲಿ ನಮ್ಮ ಒಂದು ಕಾಲೇಜು ಸಹ ಆಯ್ಕೆ ಮಾಡಿದ್ದಾರೆ. ಇವತ್ತು ಮಾಡೆಲ್ ಕಾಲೇಜಾಗಿ, ಮಾದರಿ ಕಾಲೇಜನ್ನು ಇವತ್ತು ನಮ್ಮ ಕಾಲೇಜನ್ನು ಆಯ್ಕೆ ಮಾಡಿದ್ದಾರೆ. ಖುಷಿ ಆಗುತ್ತೆ, ಯಾಕಂದರೆ ಇದಕ್ಕೆಲ್ಲ ಸಪೋರ್ಟ್ ಮಾಡಿರುವಂಥ ನಮ್ಮ ಪ್ರಿನ್ಸಿಪಾಲ್ರಿಂದ ಹಿಡಿದು ಎಲ್ಲ ಶಿಕ್ಷಕರಿಂದ ಹಿಡಿದು ನಮ್ಮ CDC ಎಲ್ಲ ಗೌರವಿತ ಸದಸ್ಯರ ಶ್ರಮ ಹಾಕಿದ್ದರಿಂದ ಇವತ್ತು ನಮ್ಮ ಕಾಲೇಜು ಆಯ್ಕೆ ಆಗಿದೆ. ಇದೊಂದು ಖುಷಿ ಇದೆ. ಆ ಖುಷಿಯಲ್ಲಿ ಈಗ ಮತ್ತೊಂದು ಸಭೆ ಮಾಡಿದ್ದು ಏನಂತ ಹೇಳಿದ್ರೆ, ಮುಂದಿನ ಕಾಲೇಜು ಈಗ ಶುರುವಾಗ್ತಾ ಇದೆಯಲ್ಲ, ಈಗ ಮುಂದೆ ಏನೇನಾಗಬೇಕು, ಇನ್ನೂ ಪ್ರಗತಿಯ ಏನೇನಾಗಬೇಕಾಗಿದೆ. ಕೆಲವು ಶೌಚಾಲಯಗಳ ಬಗ್ಗೆ ಹೇಳಿದ್ದಾರೆ, ಕೆಲವೊಂದು ಬೇರೆ ಬೇರೆ ವಿಚಾರಗಳ ಚರ್ಚೆ ಆಗಿದೆ. ಆಮೇಲೆ ಈ ನ್ಯಾಕು ಏನು 30 ಶಾಲೆ ಕಾಲೇಜು ಆಗಿದೆ, ಇದರ ಆಧಾರದ ಮೇಲೆ ಸರ್ಕಾರ ಕೊಡುವಂಥ ಅಥವಾ ನೀನು ಬರುವಂಥ ಇದರಲ್ಲಿ ಇನ್ನು ಹಲವಾರು ಯೋಜನೆಗಳು ಜಾರಿ ಆಗ್ತದೆ. ಆವಾಗ ಏನು ಮಾಡ್ಬೇಕು ಅನ್ನೋದನ್ನ ಅದ್ರ ಬಗ್ಗೆನೂ ಚರ್ಚೆ ಆಗಿದೆ. ಅದರಿಂದ ಒಟ್ಟು ನಮ್ಮ ಮಹಿಳಾ ಕಾಲೇಜು, ಇಂದಿರಾ ಗಾಂಧಿ ಮಹಿಳಾ ಕಾಲೇಜು ಉನ್ನತೀಕರಣ ಮಾಡಬೇಕು, ಈ ಕಾಲೇಜಿಗೆ ಒಂದು ಹೆಸರು ಬರಬೇಕನ್ನೋದು ನಮ್ಮೆಲ್ಲರ ಭಾವನೆ ಇದೆ. ನಮಗೆ ಒಂದೇ ಒಂದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ಕೊರತೆಯನ್ನು ಮಾಡದೆ ಅವರಿಗೆ ಒಳ್ಳೆ ಅವಕಾಶ ಮಾಡಿಕೊಡ್ಬೇಕನ್ನೋದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಅದರಿಂದ ಚರ್ಚೆ ಚೆನ್ನಾಗಾಗಿದೆ. ಅದರಿಂದ ನಮ್ಮ ಪ್ರಿನ್ಸಿಪಾಲು ಈಗ 30ಕ್ಕೆ ರಿಟೈರ್ಡ್ ಆಗ್ತಾರೆ, ಅವರಿಗೊಂದು ಅಭಿನಂದನೆ ಹೇಳಿ ಇವತ್ತಿನ ಲಾಸ್ಟ್ ಒಂದು CDC ಮೀಟಿಂಗನ್ನು ಮುಕ್ತಾಯ ಮಾಡಿದ್ದೀವಿ. Thank you.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ರಾಜೇಶ್ವರಿ ಎಚ್, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಮಧುಮಾಲತಿ ಕಲ್ಲಪ್ಪ, ಕುಮಾರಿ ಉಷಾ ಎನ್, ಶ್ರೀಮತಿ ರೇಷ್ಮಾ ಕೌಸರ್, ರಂಜನ್ ಶೆಟ್ಟಿ, ವೀರೇಂದ್ರ ಜೈನ್, ಚಂದ್ರಪ್ಪ, ಆರ್ ರಂಗನಾಥ್, ದಯಾನಂದ ಸಿ ನಾಯಕ್ ಹಾಗೂ ನಗರಸಭೆಯ ಸದಸ್ಯ ಗಣಪತಿ ಮಣ್ಣಗಳಲೆ ಹಾಜರಿದ್ದರು.